ಈ ಸಲ ನಾನು ಹೋದ ಓಯಸಿಸ್ ಹೋಟೆಲ್ಲು ಸೂರ್ಯಾಸ್ತ ನೋಡೋದಕ್ಕೆ ಭಾಳ ಚೆನ್ನಾಗಿತ್ತು. ಅದರ ಕೆಲವು ದೃಶ್ಯಗಳನ್ನು ಇಲ್ಲಿ ಹಾಕಿದ್ದೀನಿ ನೋಡಿ. ಇದು ಅದರ ಮುಂಭಾಗ, ಓಯಸಿಸ್ ಹೋಟೆಲಿನ ಮುಂಭಾಗ. ಇದು ಆಸ್ಟಿನ್ ಅಂದರೆ ನಾವು ಇದ್ದಿದ್ದ ಕಡೆಗೆ ಭಾಳ ಹತ್ತಿರವಾಗಿತ್ತು. ಇಲ್ಲಿ ತಿಂಡಿ ತಿನ್ನುತ್ತಾ ಸೂರ್ಯಾಸ್ತ ನೋಡಲು ಆಕರ್ಷಕವಾಗಿದೆ. ಸಂಜೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ದೃಶ್ಯಗಳು ನೋಡಿ ಇಲ್ಲಿ. ನಾವು ಕೂತಿರೋ ಕಡೆ ಟೇಬಲಿಂದನೇ ತೆಗೆದಿರೋದಿದು. ತಿಂಡಿ ತಿಂತಾ ಆ ಕಡೆ ನೋಡಿದ್ರೆ ಸೂರ್ಯಾಸ್ತ, ಒಂದು ದೊಡ್ಡ ಲೇಕ್ ಇದೆ ನೋಡಿ. ಕೂತಿದ್ದೀನಿ ನಾನು ಹೀಗೆ ಕೂತ್ಕೊಂಡು ತಿಂಡಿ ತಿಂತಾ ನನ್ನ ಮೇಲೆ ಆ ಸೂರ್ಯನ ಬೆಳಕು ಬಿದ್ದಿದೆ. ಇಲ್ಲಿ ಒಂಥರ ಮ್ಯೂಸಿಯಂ ಥರ ಮಾಡಿದ್ದಾರೆ. ಎಷ್ಟು ಆಕಾರದ ಬೊಂಬೆಗಳು ನೋಡಿ ಅಲ್ಲಿ ನಿಮಗೆ ಕಾಣ್ತಾ ಇದೆ. ಏನೇನೋ ಇದೆ ಇಲ್ಲಿ. ಬರೀ ಹೊರಗಡೆ ನೋಡೋದಕ್ಕೇನೆ ಸುಮಾರು 2-3 ಅವರ್ಸು ಇನ್ನೂ ಜಾಸ್ತಿ ಬೇಕಾಗುತ್ತೆ. ಅಲ್ಲಿ ಎಷ್ಟೋ ಕಡೆ ನಾವು ನಿಂತು ಫೋಟೋ ತೆಗೆಸ್ಕೊಳ್ಳೋ ಥರ ಇದೆ. ಇಲ್ಲಿ ನೋಡಿ, ಒಂದು ಆಕರ್ಷಕವಾದ ಒಂದು ಫ್ಲವರ್ ವಾಸ್ ಥರ ಭಾಳ ದೊಡ್ಡದು ಮಾಡಿಟ್ಟಿದ್ದಾರೆ. ಇದು ಒಂದಷ್ಟೇನೆ, ಈ ಥರ ನೂರಾರು ಆಕರ್ಷಕವಾದ ವಸ್ತುಗಳು ಅಲ್ಲಿವೆ ನೋಡಿ. ಹೀಗೆ ಅದ್ರ ಹತ್ರ ಎಲ್ಲ ನಿಂತ್ಕೊಂಡು ನಾವು ಫೋಟೋ ತೆಗೆಸ್ಕೋಬೋದು. ಆ ಕಡೆ ಹೋಟ್ಲಲ್ಲಿ ತಿಂಡಿ ತಿನ್ನೋಕ್ಕೆ ದೊಡ್ಡ ದೊಡ್ಡ ಟೇಬಲ್ಗಳನ್ನು ಈ ಥರ ಅರೇಂಜ್ ಮಾಡಿರ್ತಾರೆ. ನಮ್ಮ ಮೇಲೆ ಸಂಜೆ ಸೂರ್ಯನ ಬೆಳಕು ಬೀಳ್ತಾ ಇರುತ್ತೆ. ಈ ಕಡೆ ನಾನು ಹೇಳಿದಾಗೆ ಮ್ಯೂಸಿಯಮ್ದು ಅನೇಕ ಬೊಂಬೆಗಳು ನೋಡಿ. ಇದು ಎರಡು ಪುಸ್ತಕ ಓದ್ತಾ ಇರೋದು ಎಷ್ಟು ಇಂಪಾರ್ಟೆಂಟು ಅಂತ ತೋರಿಸುತ್ತೆ. ನಾನೇನು ಮಾಡಿಬಿಟ್ಟೆ, ಅದ್ರ ಹತ್ರ ಮೊಬೈಲ್ ಇಟ್ಕೊಂಡು ತೆಗೆಸ್ಕೊಂಬಿಟ್ಟೆ. ಬರೀ ಪುಸ್ತಕ ಓದಿದ್ರೆ ಸಾಲಲ್ಲಪ್ಪ, ಈ ಕಾಲಕ್ಕೆ ಮೊಬೈಲ್ ಜ್ಞಾನನೂ ಇರಬೇಕು ಅಂತ ಹೇಳೋ ರೀತಿಲಿ ನಿಂತ್ಕೊಂಡು ಪೋಸ್ ಕೊಟ್ಟು ತೆಗೆಸ್ಕೊಂಡಿದ್ದೀನಿ. ತೀರಾ ಮೊಬೈಲು ನೋಡಬಾರ್ದು ಅಂತ ಹೀಗೂ ಮಾಡಿದ್ದೀನಿ. ಯಾವಾಗಲೂ ನೋಡ್ತಾನೆ ಇರಬಾರ್ದು, ಮೂರು ಕೋತಿಗಳ ಥರ ನಾವು ಆಗ್ಬಿಡ್ತೀವಿ ನಾಲ್ಕನೇ ಕೋತಿ ಅನ್ನೋ ಥರ ಹಾಸ್ಯಮಯವಾಗಿ ಮಾಡಿದ್ದೀನಿ. ಇದೇ ನಾನು ಹೇಳ್ದಂಗೆ ಅಂಗಡಿಗಳು, ಮ್ಯೂಸಿಯಮ್ಮು ಎಲ್ಲ ಅದರೊಳಗೆ ಇದೆ. ಹಾಗೆ ಕೆಲವು ಬಾಲಿವುಡ್ದು ನೋಡಿ, ಈ ಥರ ಹಾಲಿವುಡ್ದು ಎಷ್ಟೋ ಇದು ಇದ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಮಾಡಿದ್ದಾರೆ. ರಮಣೀಯವಾದ ನೋಟ ಆ ಕಡೆಗಿದೆ. ಸೂರ್ಯಾಸ್ತ ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಹೀಗೆ ರಾತ್ರಿಯ ಒಂದು ದೃಶ್ಯ ಆ ಹೋಟ್ಲದು ಅದ್ಭುತ ಸುಂದರವಾಗಿ ಕಾಣ್ತಾ ಇದೆ ನೋಡಿ. ಇನ್ನೂ ಒಂದು ಜಾಗ ಡಾಲಾಸ್ದು ಗಾರ್ಡನ್ ಬಗ್ಗೆ ಹೇಳ್ತೀನಿ. ಉದ್ಯಾನವನ ಎಕರೆಗಟ್ಟಲೆ ಇದೆ ಅದು. ಡಾಲಾಸ್ನ ಉದ್ಯಾನವನ ಎಕರೆಗಟ್ಟಲೆ.
ಆರ್ಬೋರೇಟಮ್.
ಅನ್ನೋ ಹೆಸರಿಟ್ಟಿದ್ದಾರೆ. ಅಲ್ಲಿ ಬೋರ್ಡ್ ಇದೆ ನೋಡಿ, ಅದ್ರ ಪರ್ಟಿಕ್ಯುಲರ್ಸ್ ಎಲ್ಲ ಅಲ್ಲಿದೆ. ಇದು ಸಾಮಾನ್ಯವಾಗಿ ಒಂದಿನಕ್ಕೆ ನೋಡೋಕ್ಕಾಗಲ್ಲ. ಈಗ ನೀವು ನೋಡ್ತಾ ಇರೋದು ಸುಮಾರು ಒಂದು 20ನೇ ಒಂದು ಭಾಗ ಇರ್ಬೋದು. ಎಕರೆಗಟ್ಟಲೆ ಹರಡಿದೆ ಇದು. ಅದ್ಭುತವಾದ ಗಿಡಗಳು, ನಮ್ಮ ಲಾಲ್ಬಾಗಿನ್ನ ತೀರಾ ದೊಡ್ಡದು ಅಂತ ಹೇಳ್ಬೋದು. ಅಲ್ಲಿ ಹೋಗ್ತಾ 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 ಇದ್ರೆ ಮುಗಿಯೋದೇ ಇಲ್ಲ, ಅಷ್ಟು ಸುಂದರವಾದ ದೃಶ್ಯಗಳು ಸಿಗ್ತಾನೆ ಇರುತ್ತೆ. ನಮಗೆ ಕಾಲು ನೋವು ಬಂದು ಸುಮ್ಮನಾಗಬೇಕು. ಒಂದು ದಿನಕ್ಕಂತೂ ನೋಡೋಕ್ಕೆ ಸಾಧ್ಯವೇ ಇಲ್ಲ ಅನ್ನೋಷ್ಟು ದೊಡ್ಡದಾಗಿದೆ ಅದು. ಹಾಗೇನೆ ಅಲ್ಲೇ ನಮ್ಮ ಗೆಳೆಯನ ಮನೆಗೆ ಹೋಗಿ ಅವನ ಜೊತೆನೂ ಬೀಚ್ ಹತ್ರ ಒಂದು ಫೋಟೋ ತೆಗೆಸ್ಕೊಂಡೆ. ಇವೆರಡೂ ಸ್ಥಳಗಳು ಬಹಳ ಬಹಳ ಅದ್ಭುತವಾಗಿತ್ತು. ಕೇಳಿದ್ದಕ್ಕೆ ಧನ್ಯವಾದಗಳು.